ಅಮ್ಮ ಅಂದ್ರೆ ಪ್ರತಿಯೊಂದು ಮಗುವಿಗೂ ಅವಳೇ ಪ್ರಪಂಚ. ಸಾಮಾನ್ಯರೇ ಆಗಲಿ, ಅದೆಷ್ಟೇ ದೊಡ್ಡ ಸೆಲೆಬ್ರಿಟಿನೇ ಆಗಲಿ, ಊರಿಗೆ ದೊರೆ ಆದರೂ ಅವನು ತನ್ನ ತಾಯಿಗೆ ಯಾವತ್ತಿದ್ರೂ ಮಗನೇ. ನಮ್ಮ ದೇಶ ಕಂಡ ಅಮೋಘ ಡ್ಯಾನ್ಸರ್, ಕರುನಾಡಿನಲ್ಲಿ ಹುಟ್ಟಿ ಇಂಡಿಯಾದಲ್ಲೇ ಹೆಸರು ಮಾಡಿರೋ ನಟ ಪ್ರಭುದೇವನಿಗೆ ಅಮ್ಮ ಅಂದ್ರೆ ಅದೆಷ್ಟು ಪ್ರಾಣ ಅನ್ನೋದಕ್ಕೆ ಈ ಸ್ಟೋರಿಯೇ ಸಾಕ್ಷಿ. ತಾಯಿಗಾಗಿ ಪ್ರಭುದೇವ ಒಂದು ದೇವಸ್ಥಾನವನ್ನೇ ಕಟ್ಟಿದ್ದಾರೆ. ಬರೋಬ್ಬರಿ 31 ವರ್ಷಗಳ ಹಿಂದಿನ ಅಮ್ಮನ ಹರಕೆ ತೀರಿಸಿದ್ದಾರೆ. ಅವತ್ತು ಪ್ರಭುದೇವ ತಾಯಿಗೆ ದೇಗುಲದ ಸಂಕಲ್ಪ ಕೊಟ್ಟಿದ್ದು ಯಾರು ಗೊತ್ತಾ? ಅಷ್ಟಕ್ಕೂ ಪ್ರಭುದೇವ ತಾಯಿಗಾಗಿ ಕಟ್ಟಿಸಿರೋ ಆ ದೇಗುಲದ ಕಥೆಯೇ ರೋಚಕವಾಗಿದೆ. ಪ್ರಭುದೇವ ಭಾರತದ ಮೈಕಲ್ ಜಾಕ್ಸನ್ ಅಂತ ಕರೆಸಿಕೊಳ್ಳೋ ಡ್ಯಾನ್ಸರ್, ಡೈರೆಕ್ಟರ್ ಹಾಗೂ ಆಕ್ಟರ್. ಪ್ರಭುದೇವ ಅಭೂತಪೂರ್ವ ಹೆಸರು ಮಾಡಿದ್ದು ತಮಿಳು, ಹಿಂದಿ ಚಿತ್ರರಂಗದಲ್ಲಾದರೂ ನಟನೆಯ ಮೂಲ ಕರ್ನಾಟಕ. ಅದರಲ್ಲೂ ಮೈಸೂರು, ಚಾಮರಾಜನಗರ ಜನ ನೆಚ್ಚಿನ ಮನೆ ಮಗ. ಪ್ರಭುದೇವ ಪೋಷಕರು, ಅದರಲ್ಲೂ ಅವರ ತಾಯಿ ಮಹದೇವಮ್ಮ ಅಪ್ಪಟ ಕನ್ನಡತಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಂಜನಗೂಡು ತಾಲೂಕಿನ ಕೆಂಬಾಳು ಗ್ರಾಮದವರು. ಈಗ ಇದೇ ಕೆಂಬಾಳು ಗ್ರಾಮದಲ್ಲೇ ಪ್ರಭುದೇವ ತಾಯಿಯ ಕನಸಿನಂತೆ ದೇಗುಲ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದು ಯಾವ ದೇಗುಲ ಗೊತ್ತಾ? ಮೈಸೂರು ಚಾಮರಾಜನಗರ ಗಡಿಭಾಗದ ಜನರ ಆರಾಧ್ಯ ದೈವವಾಗಿರೋ ಮಲೈ ಮಹದೇಶ್ವರ ಸ್ವಾಮಿಯ ದೇಗುಲ. ದೇಗುಲ ಕಟ್ಟಿಸಿರೋದು ಮಾತ್ರವಲ್ಲ, ತಾವೇ ಖುದ್ದಾಗಿ ಬಂದು ದೇಗುಲ ಪೂಜಾ ಪುನಸ್ಕಾರಗಳಲ್ಲಿ ಭಾಗಿಯಾಗಿದ್ದಾರೆ. ಅಮ್ಮನ ಆಸೆ ಈಡೇರಿಸಿರೋ ನಟ ಪ್ರಭುದೇವ ಮೈಸೂರಿನ ಕೆಂಬಾಲು ಗ್ರಾಮಕ್ಕೆ ಪತ್ನಿ ಪುತ್ರನ ಸಮೇತ ಬಂದಿದ್ರು. ದಂಪತಿ ಖುದ್ದಾಗಿ 2 ದಿನಗಳು ನಡೆದ ವಿಶೇಷ ಪೂಜೆಯಲ್ಲಿ ಭಾಗಿಯಾಗಿದ್ರು. ಪ್ರಭುದೇವ ಮತ್ತು ಪತ್ನಿ ಹಿಮಾನಿ ಕಳಶ ಪೂಜೆ, ಹೋಮ, ಹವನ, ನವಗ್ರಹ ಪೂಜೆಗಳನ್ನ ನೆರವೇರಿಸಿದ್ರು. ವಿಶೇಷ ಏನಂದ್ರೆ ಇದೇ ಏಪ್ರಿಲ್ 14ರಂದು ಪ್ರಭುದೇವ ಪುತ್ರನ ಹುಟ್ಟುಹಬ್ಬ ಕೂಡ ಇತ್ತು. ಇದೇ ಕಾರಣಕ್ಕೆ 3 ಜನ ಒಟ್ಟಿಗೆ ಹೋಮ ಹವನದಲ್ಲಿ ಇಡೀ ಪೂಜೆ ಮುಗಿಯೋವರೆಗೂ ಗ್ರಾಮದಲ್ಲೇ ವಾಸ್ತವ್ಯ ಹೂಡಿದ್ರು. ಎಲ್ಲವನ್ನೂ ಅತ್ಯಂತ ಕಟ್ಟುನಿಟ್ಟಾಗಿ ನಡೆಯುವಂತೆ ನೋಡಿಕೊಂಡ್ರು. ಪೂಜೆ ಮುಗಿದ್ಮೇಲೆ ಇಡೀ ಊರಿಗೆ ಪ್ರಭುದೇವ ಊಟ ಹಾಕಿಸಿದ್ದಾರೆ. ತಾವೊಬ್ಬ ಇಂಟರ್ನ್ಯಾಷನಲ್ ನಟ ಅನ್ನೋದನ್ನ ಬದಿಗೊತ್ತಿ ತಮ್ಮ ಹಳ್ಳಿ ಜನರ ಜೊತೆಗೆ, ಮಕ್ಕಳ ಜೊತೆಗೆ ಮಗುವಾಗಿದ್ದಾರೆ. ನಟ ಪ್ರಭುದೇವ ತಾಯಿ ಮೂಲತಃ ಮೈಸೂರಿನ ಕೆಂಬಾಳು ಗ್ರಾಮದವರು. ಇದೇ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದ ಡ್ಯಾನ್ಸ್ ಕಿಂಗ್ ತಾಯಿ ಮಹದೇವಮ್ಮ ಹುಟ್ಟೂರಿನಲ್ಲಿ ಮಾದಪ್ಪನ ದೇವಸ್ಥಾನ ಕಟ್ಟಿಸಬೇಕು ಅನ್ನೋ ಆಸೆ ಇಟ್ಟುಕೊಂಡಿದ್ರಂತೆ. ಅದಕ್ಕಾಗಿ ಜಾಗವನ್ನು ಖರೀದಿ ಮಾಡಿದ್ದರಂತೆ. 1986ರಲ್ಲಿ ಮಹದೇವಮ್ಮ ಈ ಕೆಂಬಾಲಕ್ಕೆ ಬಂದಾಗ ಆಗ ಇದ್ದ ಮಾದಪ್ಪನ ದೇಗುಲ ಅಕ್ಷರಶಃ ಶಿಥಿಲಗೊಂಡು ಕುಸಿದುಕೊಂಡಿತ್ತು. ಪ್ರಭುದೇವ ಅವರ ತಾಯಿ ಮಹದೇವಮ್ಮ ಅಪ್ಪಟ ಶಿವಭಕ್ತೆ. ಅವರಿಗೆ ಶಿವಲಿಂಗಗಳು ಅಂದ್ರೆ ಎಲ್ಲಿಲ್ಲದ ಭಕ್ತಿ. ಹೀಗಾಗಿಯೇ ತಮ್ಮದೇ ಊರಿನ ಮಾದಪ್ಪನ ದೇವಸ್ಥಾನ ಪಾಳು ಬಿದ್ದು ಕಂಡು ಸಂಕಟಪಟ್ಟಿದ್ರು. ಹೇಗಾದ್ರೂ ಮಾಡಿ ಮಾದಪ್ಪನಿಗಾಗಿ ಒಂದು ಮಂದಿರ ಕಟ್ಟಿಸಬೇಕು ಅನ್ನೋ ಸಂಕಲ್ಪ ಮಾಡಿಕೊಂಡಿದ್ರು. ಆ ಸಂದರ್ಭದಲ್ಲಿ ತಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ದೇವಸ್ಥಾನ ನಿರ್ಮಿಸಿದ್ರು. ಮಾದಪ್ಪನ ದೇಗುಲ ಪೂರ್ತಿಯಾಗಿರಲಿಲ್ಲ. ಆದ್ರೀಗ 39 ವರ್ಷಗಳ ಬಳಿಕ ತಾಯಿ ಮಹದೇವಮ್ಮನವರ ಆಸೆಯನ್ನ ಮಗ ಪ್ರಭುದೇವ ಈಡೇರಿಸಿದ್ದಾರೆ. ಅಮ್ಮನಿಗಾಗಿ ಮಾದಪ್ಪನ ದೇಗುಲ ಕಟ್ಟಿಸಿ ಸರ್ವ ಪೂಜೆಗಳನ್ನ ನೆರವೇರಿಸಿ ತಾಯಿಯ ಬಯಕೆಯನ್ನ ಪೂರೈಸಿದ್ದಾರೆ. ಪ್ರಭುದೇವ ತಾಯಿ ಮಹದೇವಮ್ಮ ದೇಗುಲ ಕಟ್ಟಿಸಿದ ಈ ಕಥೆಯಲ್ಲೂ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಇವತ್ತು ಪ್ರಭುದೇವ ಜೀರ್ಣೋದ್ಧಾರ ಮಾಡಿರುವ ಈ ಮಾದಪ್ಪನ ದೇಗುಲ ಸಾಮಾನ್ಯವಾದ ಮಂದಿರ ಅಲ್ವೇ ಅಲ್ಲ.
ಈ ದೇವಸ್ಥಾನ ನೂರಾರು ವರ್ಷಗಳ ಹಳೆಯದ್ದು, ಚೋಳರ ಕಾಲದ್ದು. ಅವತ್ತು 1986ರಲ್ಲಿ ಮಹದೇವಮ್ಮ ಈ ದೇಗುಲವಿದ್ದ ಜಾಗಕ್ಕೆ ಬಂದಾಗ ಅವರ ಕಣ್ಣಿಗೆ ಒಂದು ಸರ್ಪ ಬಿದ್ದಿದೆ. ಆ ಸರ್ಪವನ್ನ ನೋಡಿದ ಬಳಿಕ ಮಹದೇವಮ್ಮನವರಿಗೆ ದೇಗುಲ ಕಟ್ಟಿಸುವ ಬಯಕೆ ಹೆಬ್ಬಯಕೆಯಾಗಿದೆ. ಅವತ್ತು ಚಿಕ್ಕದಾಗಿ ನಿರ್ಮಿಸಿದ್ದ ದೇವಸ್ಥಾನವನ್ನ ಪ್ರಭುದೇವ ಅವರು ಇವತ್ತು ಪುನರ್ ನಿರ್ಮಾಣ ಮಾಡಿ ಅಮ್ಮನ ಆಸೆ ಪೂರೈಸಿದ್ದಾರೆ. ಈಗ ಮಗ ಮಾಡಿದ ಕೆಲಸ ಕಂಡು ತಾಯಿ ಮಹದೇವಮ್ಮ ಕೂಡ ಫುಲ್ ಖುಷಿಯಾಗಿದ್ದಾರೆ. ಅಂದುಕೊಂಡಂತೆ ಎಲ್ಲ ಕಾರ್ಯಗಳನ್ನ ಮಗ ನೆರವೇರಿಸಿದ್ದಾನೆ ಅಂತ ಪ್ರಭುದೇವರನ್ನ ಹಾಡಿ ಹೊಗಳಿದ್ದಾರೆ.